Hi friends, welcome back to Nandaadeepa channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕಾರಣ ಇಷ್ಟೇ, ಇವತ್ತು ಸ್ಕೂಲೆಲ್ಲ ಹಾಲಿಡೇ ಅಲ್ವಾ, ಸೊ ಹಂಗಾಗಿ ಒಂದು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲಸನೆಲ್ಲ ಸ್ವಲ್ಪ ನಿಧಾನ ಮಾಡಿಕೊಂಡು ನಡೆಯುತ್ತೆ. ಮಕ್ಕಳು ಸ್ಕೂಲ್ಗೆ ಹೋದ್ರೇ ಜಾಸ್ತಿ ಕೆಲಸ, ಬೆಳಗ್ಗೆಲ್ಲ ಫುಲ್ ಬ್ಯುಸಿ ಇರ್ತೀವಲ್ವ. ಸೊ ಹಂಗಾಗಿ ಯಾವಾಗಲೂ ನಾನು ಮಧ್ಯಾಹ್ನ ಆ ಥರ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ, ಟೈಮ್ ಸಿಕ್ಕಾಗ ಲಾಗ್ ಮಾಡಿದಾಗೆಲ್ಲ. ಸೊ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡು, ಬೆಳಗ್ಗೆ ಮೀನ್ಸ್ ಒಂದು 10 ಗಂಟೆ ಆಗಿದೆ ಟೈಮ್ ಆಲ್ರೆಡಿ. ಟಿಫನ್ ಕೂಡ ಆಯಿತು, ಎಲ್ರದ್ದು ಟಿಫನ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಟೈಮ್ ಕೂಡ ಬೇರೆದೆಲ್ಲ ಆ್ಯಸ್ ಯೂಶುವಲ್ ಆಗಿರುತ್ತೆ, ಬಟ್ ನಾನು ಸ್ವಲ್ಪ ಇದಾಗ್ತಿತ್ತು, ಬೇಗ ಆಗ್ತಿತ್ತು. ಅಂದರೆ ಒಂದು 8 ಗಂಟೆ ಒಳಗೆ ನಂದು ಡೈಲಿ ಟಿಫನ್ ಬೇಗ ಆಗ್ಬೇಕು, ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಲ್ಲ. ಸೊ ಅದರಿಂದ ಮಕ್ಕಳು ಸ್ಕೂಲ್ಗೆ ಹೋಗೋ ಮನೇಲಿ ಪ್ರತಿಯೊಂದು ಮನೇಲೂ ಇರುತ್ತೆ. ಬಟ್ ಆದರೆ ಇವಾಗ ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ರಜೆ ಇದ್ದಾಗೆ ನಾನು ಸ್ವಲ್ಪ ಲೇಟಾಗೆ ಮಾಡ್ಕೊಳ್ತಿರ್ತೀನಿ. ಸೊ ಹಾಗಾಗಿ ಇವತ್ತಿನ ದಿನ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಹಾಗೆ ವಿಡಿಯೋ ಇದುವರೆಗೂ ಯಾರು Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ ಇವತ್ತಿನ ದಿನ ಎಲ್ಲ ಯಾವ ರೀತಿ ಇರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನೋಡಿ, ಪಲಾವ್ ಮಾಡಿದ್ದೆ, ಆಲ್ರೆಡಿ ಖಾಲಿಯಾಗಿದೆ, ನಾವು ತಿನ್ಕೊಂಡಿದ್ವಿ ಮಕ್ಕಳು ನಾನು. ನಮ್ಮ ಮನೆಯವ್ರು ಮಾರ್ಕೆಟ್ಗೆ ಹೋಗಿ ಬಂದುಬಿಟ್ಟು ಆಮೇಲೆ ಅವ್ರು ತಿಂಡಿ ಮಾಡ್ತಾಯಿದ್ರು. ನೋಡಿ, ತಿನ್ಕೊಂಡು ಕೂತ್ಕೊಂಡಿದ್ರು. ಆಲ್ರೆಡಿ ಅದು ಆಗೋದಕ್ಕೆ ಬಂದಿತ್ತು. ನಾನು ಆಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟು ಮಕ್ಕಳು ನೋಡಿ ಇಲ್ಲಿ ಮಹಾ ದಿವಾನ್ ಘಾಟ ಮೇಲೆ ಕೂತ್ಕೊಂಡು ಇಬ್ಬರು ಮೊಬೈಲ್ ನೋಡ್ತಿದ್ದಾರೆ. ಸೊ ನಾನು ಎಲ್ಲ ತರಕಾರಿನ ಜೋಡಿಸಿಟ್ಕೊಂಡು ತೊಗೊಂಡು ಬಂದಿದ್ರಲ್ಲ ಮಾರ್ಕೆಟಿಂದ, ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಹಂಗೆ ಅಡುಗೆ ಮಾಡ್ಕೊಳ್ಳೋಣ. ಯಾಕಂತಂದರೆ ಎಲ್ಲರಿಗೂ ರಜೆ ಇದ್ರೂ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಯಾವುದೇ ರೀತಿ ರಜೆ ಸಿಗಲ್ಲ ನೋಡಿ. ಶನಿವಾರ ಇಲ್ಲ, ಒಂದು ಗೌರ್ಮೆಂಟ್ ಹಾಲಿಡೇ ಇಲ್ಲ, ಏನಿಲ್ಲ. ಆ್ಯಸ್ ಯೂಶುವಲ್ ಡೈಲಿ ಹೆಂಗೆ ಡ್ಯೂಟಿಗೆ ಹೋಗ್ಬೇಕು ಅದೇ ಥರ ಹೋಗಬೇಕು. ಬಟ್ ನಮ್ಮ ಮನೇಲಿ ಅಂದರೆ ಬಾಕ್ಸ್ ತೊಗೊಂಡು ಹೋಗ್ತಾರೆ ಆಫೀಸಿಗೆ, SP ಆಫೀಸಲ್ಲೇ ಅಲ್ವಾ ಡ್ಯೂಟಿ ಇರೋದು. ಸೊ ಹಂಗಾಗ್ಬಿಟ್ಟು ಮಧ್ಯಾಹ್ನ ಊಟ ಕೂಡ ತೊಗೊಂಡು ಹೋಗ್ತಾರೆ, ಬೆಳಗ್ಗೆ ಟಿಫನ್ ಕೂಡ ತೊಗೊಂಡು ಹೋಗ್ತಾರೆ ಬೆಳಗ್ಗೆ ಡ್ಯೂಟಿ ಇದ್ದಾಗ. ಸೊ ಹಂಗಾಗಿ ಇವತ್ತು ಮಧ್ಯಾಹ್ನ ಡ್ಯೂಟಿ ಇತ್ತು ಅವ್ರದ್ದು. ಸೊ ಆ ಡ್ಯೂಟಿ 1 ಗಂಟೆ ಅನ್ನೋಷ್ಟೊತ್ತಿಗೆ ನಾನು ಅಡುಗೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಧಾನವಾಗಿ ಇದನ್ನೆಲ್ಲ ಜೋಡಿಸಿಟ್ಕೊಂಡು ಸೊಪ್ಪೆಲ್ಲ ಸೋಸಿಟ್ಕೊಳ್ಳೋಷ್ಟೊತ್ತಿಗೆ ಅದೇ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ನಾನೆಲ್ಲ ಸಾಮಾನು ಜೋಡಿಸ್ತಿದ್ದೆ. ನೋಡಿ, ಕಾರ್ನ್ ತಂದಿದ್ದಾರೆ, ನಾನು ಬೇಡ ಅಂತ ಹೇಳಿದೆ. ಲಾಸ್ಟ್ ಸೀಸನ್ ಅಲ್ವಾ, ಸೊ ಚೆನ್ನಾಗಿರುತ್ತೆ ತಿನ್ನಲಿ ಅಂತ ನಮ್ಮ ಮನೆಯವ್ರು ತಂದಿದ್ದರು. ಬಟಾಣಿ ಹೇಳಿ ಕಳಿಸಿದ್ದೆ, ಬಟಾಣಿ ಕೂಡ ತಂದಿದ್ದರು. ಮತ್ತು ಬನ್ಸಿ ರವಾ ಹೇಳಿದ್ದೆ ನಾನು ಅವ್ರಿಗೆ. ಬನ್ಸಿ ರವಾ ಅಂದರೆ ಉಪ್ಪಿಟ್ಟೇನು ತಿನ್ನಲ್ಲ ಫ್ರೆಂಡ್ಸ್, ಬನ್ಸಿ ರವಾದಿಂದ ಇನ್ಸ್ಟೆಂಟ್ ದೋಸೆ ಮಾಡ್ಬೋದು. ಒಂಥರ ತುಂಬ ಚೆನ್ನಾಗಿರುತ್ತೆ. ಆ ರೆಸಿಪಿನ ಒಂದ್ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ್ದಾದ್ರು ಒಂದು ಸಾರಿ ಲಾಗ್ ಮಾಡ್ಬೇಕಾದ್ರೆ ಆ ಲಾಗಲ್ಲೇ ನಿಮಗೆ ಶೇರ್ ಮಾಡ್ತೀನಿ.
ತುಂಬ ಚೆನ್ನಾಗಿ ಬರುತ್ತೆ ಆ ದೋಸೆ. ಇನ್ಸ್ಟೆಂಟ್ ಹೌದು. ಅಂದರೆ ಅದನ್ನೇನು ನೆನೆ ಇಡಬೇಕು, ನಿನ್ನೆ ಅಂದರೆ ನಾಳೆ ಮಾಡ್ತೀವಿ ಅಂದರೆ ಇವತ್ತು ನೈಟಲ್ಲಿ ನೆನೆ ಇಡಬೇಕು, ಆ ಥರ ಏನೂ ಇಲ್ಲ. ಉಪ್ಪಿಟ್ಟು ರವದಲ್ಲೇ ದೋಸೆ ಕೂಡ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲೆಲ್ಲ ನಮ್ಮ ಮನೆಯವರು ತಗೊಂಡೋದಾಗ ಆಫೀಸಲ್ಲಿ ತುಂಬ ಜನ ಇಷ್ಟಪಟ್ಟಿದ್ರು ಕೂಡ ದೋಸೆನ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಶೇರ್ ಮಾಡ್ಕೊಳ್ತೀನಿ, ಬಟ್ ಇವಾಗ ಮಾಡೋದಕ್ಕಾಗಿಲ್ಲ, ಸೊ ತರಿಸಿದ್ದೀನಿ. ಅದು ಮಾಡ್ಬೇಕಾದ್ರೆ ಯಾವ ಆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇವತ್ತು ನಾರ್ಮಲಾಗಿ ಸಬ್ಬಕ್ಕಿ ಸೊಪ್ಪು ತರೋದಕ್ಕಂತ ಹೇಳಿದ್ದೆ. ಇಲ್ಲಿ ಸೊಪ್ಪು ಜಾಸ್ತಿ KGF ಮಾರ್ಕೆಟ್ಗೆ ಹೋದ್ರೇ ಸಿಗೋದು. ಅದು ಮಾರ್ಕೆಟಲ್ಲಿ ಬೆಳಗ್ಗೆ ಮಾತ್ರ ಸಿಗುತ್ತೆ. ಸ್ವಲ್ಪ ಒಂದು 10 ಗಂಟೆಗೆ ಹೋದರೆ ಅಲ್ಲಿ ಏನೂ ಸಿಗೋದೇ ಇಲ್ಲ, ಸೊಪ್ಪು ಮಾತ್ರ, ಸೊಪ್ಪು ಐಟಮ್ಸ್ ಸಿಗೋದೇ ಇಲ್ಲ. ಸೊ ಹಂಗಾಗಿ ಬೆಳಗ್ಗೆನೇ ಹೋಗಿದ್ರಲ್ವ, ತೊಗೊಂಡು ಬಂದಿದ್ರು. ಸ್ಮೆಲ್ ಚೆನ್ನಾಗಿರುತ್ತಲ್ವ, ಸ್ವಲ್ಪ ಹಂಗೆ ನೋಡಿದೆ, ಚೆನ್ನಾಗಿತ್ತು. ನೋಡಿ ಬೆಳ್ಳುಳ್ಳಿ ನೋಡಿ, <laughs> ಇದು ನಾಟಿ ಬೆಳ್ಳುಳ್ಳಿನೇ ಸಿಗೋದಿಲ್ಲ ಈ ಕಡೆ. ಜೊತೆಗೆ ನಾಟಿ ಟೊಮೊಟೊ ಕೂಡ ಇಲ್ಲಿ ಸಿಗುತ್ತೆ, ಬಟ್ ಇಲ್ಲಿ ಜನ ಯೂಸ್ ಮಾಡೋದು ನಾಟಿ ಯೂಸ್ ಮಾಡಲ್ಲ. ಬಟ್ ನನಗೆ ನಾಟಿ ತುಂಬ ಚೆನ್ನಾಗಿರುತ್ತೆ. ನಾವು ಈ ಕಡೆ ಜನ ಅಷ್ಟೊಂದು ಇದು ಮಾಡಲ್ಲ ಅಂತ ಜಾಸ್ತಿ ಇಲ್ಲಿ ಏನು ಯೂಸ್ ಮಾಡ್ತಾರೆ ಅದೇ ಸಿಗೋದು. ಸೊ ಹಂಗಾಗಿ ಆ ಬೆಳ್ಳುಳ್ಳಿ ನೋಡಿದೆ, ನಮ್ಮ ಮನೆಗೆ ತೋರಿಸ್ದೆ ಎಷ್ಟು ದೊಡ್ಡ ದೊಡ್ಡ ಇದಲ್ಲ ಅಂತ. ಅಲ್ಲಿ ನೋಡಿ ನನ್ನ ಮಗಳು ಬಂದುಬಿಟ್ಟು <laughs> ಎಲ್ರಿಗೂ ಹಾಯ್ ಮಾಡ್ತಿದ್ದಾಳೆ. ಎದ್ದು ಕೂತ್ಕೊಂಡ್ರೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಆ ಥರ ಬಂದುಬಿಟ್ಟು ಎಲ್ರಿಗೂ ಹಾಯ್ ಮಾಡ್ತಿದ್ದಾಳೆ. ಮತ್ತು ನೋಡಿ love you love you ಅಂತಿರ್ತಾಳೆ ಯಾವಾಗಲೂ ಪಾಪ. ವಿಡಿಯೋ ಎಲ್ಲರೂ ಎಲ್ಲ ಫ್ರೆಂಡ್ಸಿಗೂ ಲವ್ you ಅಂತಿದ್ದಾಳೆ ನೋಡಿ. ನೀವು ಕೂಡ ಒಂದು ಲವ್ you ಹೇಳ್ಬಿಡಿ ನನ್ನ ಮಗಳಿಗೆ, <laughs> ತುಂಬ ಇಷ್ಟ ಆ ಥರ ಕಾಣಿಸ್ಕೊಳ್ಬೇಕಂತ. ಹೆಸರು ಕಾಳು ಕೂಡ ತಂದಿದ್ರು, ಮನೇಲಿ ಸ್ವಲ್ಪ ಇತ್ತು. ನಾನು ಹೆಸರು ಕಾಳನ್ನು ಜಾಸ್ತಿ ಮೊಳಕೆ ಒಡಿಸ್ಬಿಟ್ಟು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಖಾಲಿಯಾಗಿತ್ತಲ್ವ, ಸೊ ಹಂಗಾಗಿ ತರಿಸಿದ್ದೆ. ಮನೇಲಿ ಸ್ವಲ್ಪ ಇತ್ತು, ಅದನ್ನು ಈಗ ಸಬ್ಬಕ್ಕಿ ಸೊಪ್ಪು ಜೊತೆಗೆ ಹಾಕೋಣ ಅಂತ ಅಂದ್ಕೊಂಡು ಇವಾಗ ತಂದಿರೋದನ್ನು ಮೊಳಕೆ ಓಡಿಸೋಣ ಅಂತೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಬಿಟ್ಟು ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದ್ರ ಜೊತೆಗೆ ನಾವು ಏನು ಚಳಿಗಾಲದಲ್ಲಿ ಇವಾಗೆಲ್ಲ ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಲ್ಲ ಬಿರುಕು ಬೀಳೋದು, ಅದು ಬಿರುಕು ಬೀಳೋದಂತ ಕಾಮನ್ನಾಗಿ ಚಳಿಗಾಲದಲ್ಲಿ ಎಲ್ಲ ಸ್ಕಿನ್ನವ್ರಿಗೂ ಅದೇ ಒಂದು ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಲಿಪ್ಸ್ ಅಂತೂ ತುಂಬ ಅಂದರೆ ತುಂಬ ಸೀಳು ಬಿಡೋದು, ಒಣಗಿ ಬಿಡೋದು, ಆ ಥರ ಜಾಸ್ತಿ ಆಗುತ್ತೆ ಈ ಚಳಿಗಾಲದಲ್ಲಿ. ಸೊ ಹಂಗಾಗಿ ನಾನು ಲಿಪ್ ಕೇರ್ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಜೊತೆಗೆ ನೀವು ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರಾ ಇವತ್ತು ಯಾವ್ಯಾವ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಹಂಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ನಿಮಗೆ ಸ್ಪೆಷಲಾಗಿ ಯಾವುದೇ ಥರ ಹಾಕಿಲ್ಲ, ನಾನು ನನ್ನ ಲಿಪ್ನ ಯಾವ ರೀತಿ ಕೇರ್ ಮಾಡ್ಕೊಳ್ತೀನಿ ಚಳಿಗಾಲದಲ್ಲಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಹಂಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ಕಾರ್ನ್ ಜೊತೆಗೆ ಮಕ್ಕಳು ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ರು ಕಾರ್ನ್ ತಿನ್ನಬೇಕಂತ. ಹಂಗೆ ಇಟ್ಬಿಟ್ರೆ ಮತ್ತು ಅದು ಹಂಗೆ ಇದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಸರಿಗೇ ಬಾಯ್ಲ್ ಮಾಡೋದಕ್ಕೆ ಇಟ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ಸಿ ರವೆ ನೋಡಿ, ನಿಜವಾಗ್ಲೂ ಆ ಬನ್ಸಿ ರವನೇ ನಿಮಗೆ ತೋರಿಸ್ತಂಥ ರೆಸಿಪಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ದೋಸೆನ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು ರವಾದಲ್ಲಿ. ನೋಡಿ ಒಂದು ಕಡೆ ಎರಡು ಪಾತ್ರೆ ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ.
ಒಂದೊಂದು ಪಾತ್ರೆಯಲ್ಲಿ ಮೆಕ್ಕೆಜೋಳ, ನಮ್ಮ ಕಡೆ ಮೆಕ್ಕೆಜೋಳ ಅಂತಾರೆ, ಕೆಲವು ಕಡೆ ಇದು ಸ್ವೀಟ್ ಕಾರ್ನ್. ಹೌದು, ಆ್ಯಕ್ಚುಲಿ ಈ ಕಡೆ ಸ್ವೀಟ್ ಕಾರ್ನ್ ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಕಾರ್ನ್ ಸಿಗೋಲ್ಲ ಅಷ್ಟು, ನಮ್ಮ ಕಡೆ ನಾರ್ಮಲಾಗಿ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ಸ್ವೀಟ್ ಕಾರ್ನ್ ಹೌದು. ನೋಡಿ, ಹೆಸರು ಕಾಳನ್ನು ನಾನು ತೊಳೆದು ಇಟ್ಕೊಂಡಿದ್ದೀನಿ. ಅಂದರೆ ಸಬ್ಬಾಕ್ಸಿ ಸೊಪ್ಪನ್ನು ಬಸ್ಸಾರು ಮಾಡೋಣ ಅಂತಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಏನಾರ ಯಾವ ಥರ ಮಾಡ್ತೀರಾ ಅನ್ನೋದನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಸ್ವಲ್ಪ ನೀರು ಸ್ವಲ್ಪ ಬೆಚ್ಚಗಾದ ಮೇಲೆ ನಾನು ಅಲ್ಲಿ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೆಸರು ಕಾಳಿಗಿಂತೂ ಬೇಳೆ ಸಖತ್ತು ಟೇಸ್ಟ್ ಇರುತ್ತೆ ಈ ಸಬ್ಬಾಕ್ಸಿ ಸೊಪ್ಪು ಜೊತೆಗೆ. ಬಟ್ ನಾವು ತಂದಿರೋ ಬೇಳೆ ನೋಡಿ, ಅಲ್ಲಿ ನಾನು ಸಬ್ಬಾಕ್ಸಿ ಸೊಪ್ಪನ್ನು ತೊಳೆದು ವಾಶ್ ಮಾಡಿ ಇಟ್ಕೊಂಡ್ರೆ, ಕಟ್ ಮಾಡಿಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡೋದು ವಾಶ್ ಮಾಡೋದೆಲ್ಲ ನಾನು ವೀಡಿಯೋ ಮಾಡಿಲ್ಲ. ಈ ಥರ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾನೇನಿದೆ ಇಲ್ಲಿ ಅಂತಂದರೆ ಬೇಳೆ ಬದಲಾಗಿ ಹೆಸ್ರು ಕಾಳು ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೇಳೆನೇ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ತಗೊಂಡು ಬಂದಿರೋ ಬೇಳೆ ಬಂದು ಅದು ಜಾಸ್ತಿ ಬೇಯ್ತಾನೇ ಇಲ್ಲ, ಯಾಕಂತ ಗೊತ್ತಿಲ್ಲ. ಬಟ್ ಕುಕ್ಕರಲ್ಲಿ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ಕುಕ್ಕರಲ್ಲಿ ಹಾಕ್ಬಿಟ್ಟೆ ಈ ಸೊಪ್ಪು ಬಂದುಬಿಟ್ಟು ಮುದ್ದೆ ಮುದ್ದೆ ಥರ ಜಾಸ್ತಿ ಅಂಟ್ಕೊಂಡು ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ 3ರಿಂದ 4 ವಿಜಿಲ್ ಹಾಕ್ಸ್ಬೇಕು ಆ ಬೇಳೆಗೆ. ಸೊ ಹಂಗಾಗಿ ನಾನು ಬೇಡ ಇದನ್ನೇ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಹೆಸ್ರು ಕಾಳನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಆ ಕಡೆ ಇದು ಕಾರ್ನ್, ಸ್ವೀಟ್ ಕಾರ್ನ್ ಇಟ್ಕೊಂಡಿದ್ದೀನಿ. ಆ ಸ್ವೀಟ್ ಕಾರ್ನ್ ಇನ್ನೊಂದು ಏನು ಸ್ಪೆಷಲ್ ಅಂದರೆ, ನಮ್ಮ ಕಡೆ ಏನು ಉತ್ತರ ಕರ್ನಾಟಕ ಕಡೆ ಬೆಳೀತಿಲ್ಲೋ ಆ ಕಾರ್ನ್ ಬಂದುಬಿಟ್ಟು ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್ ಬಾಯ್ಲ್ ಆಗೋದಕ್ಕೆ. ಆಮೇಲೆ ಕುಕ್ಕರಲ್ಲಿ ಹಾಕಿದ್ರು ಕೂಡ 2ರಿಂದ 3 ವಿಸಿಲ್ ಹಾಕ್ಸ್ಬೇಕು. ಬಟ್ ಇದು ಹಾಗಿಲ್ಲ, ತುಂಬ ಬೇಗ ಬಾಯ್ಲಾಗುತ್ತೆ. ಬಟ್ ನಾನು ಸ್ಟಾರ್ಟಿಂಗ್ ಬಂದಾಗ ಅಷ್ಟೊಂದು ಇಷ್ಟಪಟ್ಟು ತಿಂತಿರ್ಲಿಲ್ಲ, ಸ್ವೀಟ್ ಆಗಿತ್ತು. ನಾವು ತಿಂದು ಬಂದಿರೋದು ಬೇರೆ ಥರ ಕಾರ್ನ್ ಹೌದು. ಸೊ ಇದು ಬಂದುಬಿಟ್ಟು ತುಂಬ ಹೆವಿ ಸ್ವೀಟ್ ಇರುತ್ತೆ. ಈ ಕಡೆ ಎಲ್ಲ ಕಾಮನಾಗಿ ಇದ್ದರೆ ಇದೊಂದೇ ಸಿಗೋದು, ಅದು ಸಿಗೋಲ್ಲ, ನಮ್ಮ ಕಡೆ ಇದು ಸಿಗಲ್ಲ. ಸೊ ಹಂಗಾಗಿ ನಾನು ಸ್ಟಾರ್ಟಿಂಗಲ್ಲೆಲ್ಲ ತಿಂತಾ ಇರಲಿಲ್ಲ. ಆಮೇಲೆ ಆಮೇಲೆ ಇಷ್ಟಪಟ್ಟು ತಿಂತಿದ್ದೆ. ಅಂದರೆ ಯಾವ ಥರ ಅಂದರೆ ನಮ್ಮ ಮನೆಯವರೇ ನನಗೆ ಹೇಳ್ಕೊಟ್ರು, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಚ್ಕೊಂಡು ತಿಂದರೆ, ಸ್ವಲ್ಪ ಲೆಮನ್ ಕೂಡ ಹಿಂಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅವಾಗ ನಿನಗೆ ಅಭ್ಯಾಸ ಆಗುತ್ತೆ, ತಿನ್ಕೋ ಅಂತ ಹೇಳಿದರು. ಸೊ ಆವಾಗಿಂದ ಸ್ವಲ್ಪ ತಿನ್ನೋದನ್ನ ನಾನು ಕೂಡ ಅಭ್ಯಾಸ ಮಾಡಿಕೊಂಡೆ. ಬೇಯ್ತದನ್ನ ಇಲ್ಲೋ ಅಂದರೆ ನಮ್ಮ ಮನೆಯಲ್ಲಿ ಎತ್ಕೊಂಡು ಮಾತಾಡ್ತಾಯಿದ್ರು ಕಿಚನಲ್ಲೇ. ಸೊ ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ನೀವು ಯಾವ ಥರ ಮಾಡ್ತೀರಾ ಬಸ್ಸಾರು? ಎಲ್ಲರೂ ಸೇಮೇ ಮಾಡೋದು, ಸ್ವಲ್ಪ ಏನಾರ ಸ್ವಲ್ಪ ಒಬ್ಬೊಬ್ಬರು ಸ್ವಲ್ಪ ಚೇಂಜಸ್ ಮಾಡ್ತಿರ್ತಾರೆ ಸಾಂಬಾರು ಮಾಡಬೇಕಾದ್ರೆ. ಸೊ ಹಂಗಾಗಿ ನಾನು ಮಾಡೋ ಬಸ್ಸಾರು ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಅಂದರೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಡನ್ ಅದು ಬಾಯ್ಲ್ ಆಯಿತು, ಆಫ್ ಮಾಡಲಾ ಅಂತ ಕೇಳಿದೆ. ನಮ್ಮ ಮನೆಯವ್ರು ಒಂದು ಸರಿ ನೋಡಿಬಿಟ್ಟು ಆಫ್ ಮಾಡು ಅಂತಂದರು. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಯಾಕಂದರೆ ಅವ್ರು ಯಾವಾಗಲೂ ಅಂದಾಜು ಮೇಲೆ ಹೇಳ್ತಾರೆ, ಆಯಿತು ಬಾಯ್ಲಾಗಿರುತ್ತೆ ನೋಡು, ಆಫ್ ಮಾಡಿಬಿಡು ಅಂತ. ಸೊ ಆದರೆ ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೇಳ್ತಿದ್ದೆ, ಆಫ್ ಮಾಡಲಾ ಹೆಂಗೆ ಮಾಡಲಿ ಅಂತ. ನಮ್ಮ ಮನೆಯವ್ರು ನೋಡಿಬಿಟ್ಟು ಇದು ಮಾಡು ಅಂತಂದ್ರೆ ನನಗೇನೋ ಬಾಯ್ಲಾಗಿದೆ ಅಂತ ಅನಿಸ್ತು. ಅದೆಲ್ಲ ನೀರೆಲ್ಲ ತೆಗ್ದುಬಿಟ್ಟು ಸಪ್ರೇಟ್ ಮಾಡಿಬಿಟ್ಟು ನೋಡಿದ್ರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ. ಇವಾಗ ಅಭ್ಯಾಸ ಆಗಿದೆ, 4 ವರ್ಷ ಆಯ್ತಲ್ಲ KGFಗೆ ಬಂದು. ಸೊ ಅಭ್ಯಾಸ ಆಗಿದೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನನಗೆ ಹಂಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ನನ್ನ ಮಕ್ಕಳು ಹಂಗೆ ತಿಂತಾರೆ. ಜೊತೆಗೆ ಅದನ್ನು ಮಕ್ಕಳು ಬಿಡಿಸ್ಕೊಂಡು ತಿಂತಿ ನೋಡಿ ನೋಡಿರಿ. ಈಗ ನನ್ನ ಮಕ್ಳಿಗೆ ತೋರಿಸ್ತೀನಿ ಹೆಂಗೆ ಓಡಿ ಬರ್ತಾರಂದರೆ ಅಷ್ಟು ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಅವರಿಗೆ ಸ್ವೀಟ್ ಕಾರ್ನು. ನಮ್ಮೂರಲ್ಲಿ ಸಿಗ್ತಕ್ಕಂಥ ಕಾರ್ನ್ ತಿನ್ನಲ್ಲ, ಅದು ಅಷ್ಟೊಂದು ಏನು ಇಷ್ಟು ಸ್ವೀಟ್ ಇರಲ್ಲ, ಹೆವಿ ಇರಲ್ಲ, ನಾರ್ಮಲ್ ಆಗಿರುತ್ತೆ. ನೋಡಿ ಎಷ್ಟು ಖುಷಿ ಅವರಿಗೆ ಅದು ನೋಡಿದ್ಮೇಲೆ. ನೋಡಿ ಕುಣಿತಾ ಕುಣಿತಾ ಇದಾರೆ ಇಬ್ಬರು. ತಿಂತೀನಿ ತಿಂತೀನಿ ಅಂತಿದ್ರು. ನಾನು ಬಿಸಿ ಆಗುತ್ತೆ, ಬಿಸಿ ಇದೆ ನೋಡು, ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇಬ್ರಿಗೂ ಕೊಡ್ತೀನಿ, ಇಬ್ಬರು ತಿನ್ನುವಂತ್ರೆ ಅಂತ ಹೇಳ್ಬಿಟ್ಟು ನಾನು ಸೆಂಟ್ರಲ್ ಟೇಬಲ್ ಮೇಲೆ ಇಟ್ಟು ಬಂದಿದ್ದೆ. ತಿನ್ನಲಿ ಅಂತ ಅವ್ರಿಗೆ ತೋರಿಸ್ತಿದ್ದೆ, ನೋಡಿ ಹೊಗೆ ಹೋಗ್ತಾ ಇದೆ, ತಣ್ಣಗಾಗಲಿ ಅಂತ ಹೇಳ್ದೆ ಅವ್ರಿಗೆ. ಹೇಳ್ಬಿಟ್ಟು ಅಲ್ಲಿ ಇಟ್ಟು ಬಂದೆ. ನೋಡಿ ಈ ಥರ ಇಲ್ಲಿ ಆಲ್ರೆಡಿ ರೆಡಿ ಆಯಿತು, ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಇದಾಗಿದೆ. ನೋಡಿ ಎಷ್ಟು ದೊಡ್ಡ ಕಟ್ಟು ಇದ್ದಿದ್ದು ಸಬ್ಬಾಕ್ಸಿ ಸೊಪ್ಪು ಬಾಯಿಲಾದ ತಕ್ಷಣ ಎಷ್ಟು ಕಡಿಮೆ ಆಯ್ತು ನೋಡಿರಿ. ನಮ್ಮಿಬ್ಬರೇ ಇರೋದು, ನನ್ನ ಜೊತೆ ನನ್ನ ಮಗಳು ಒಬ್ಳು ತಿಂತಾಳೆ, ಒಬ್ಳು ತಿನ್ನಲ್ಲ, ಚಿಕ್ಕ ಮಗಳು ತಿನ್ನಲ್ಲ, ದೊಡ್ಡವಳು ತಿಂತಾಳೆ ಸೊಪ್ಪು. ಸೊ ಹಂಗಾಗಿ ನಮ್ಗೆ ಕರೆಕ್ಟ್ ಆಗುತ್ತೆ ಬಿಡು. ಇನ್ನೊಂದು ಆಫೀಸಿಗೆ ತೊಗೊಂಡೋಗ್ತಾರೆ, ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತಾರೆ. ಸೊ ಹಂಗಾಗಿ ನೋಡಿ ನಾನಿಲ್ಲಿ ಸಾಂಬಾರಿಗೆ ಏನು ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ ತೊಗೊಂಡಿರೋದು. ಮತ್ತು ಬಸ್ಸಾರಿಗೆ ಇಷ್ಟ ಆದರೆ ಸಾಕು, ಬಟ್ ಮಸಾಲೆ ಎಲ್ಲ ಹಾಕ್ಬಿಟ್ರೆ ಬರೀ ಮಸಾಲೆ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು. ಸೊ ಹಂಗಾಗಿ ನಾನು ಅದು ಮೂರನ್ನೇ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಅದೇ ಪಾತ್ರೆ ತೊಗೊಂಡಿದ್ದೀನಿ, ಆ ಪಾತ್ರೆನೇನು ತೊಳೆದಿಲ್ಲ, ಅದಕ್ಕೆ ನೋಡಿ ಮತ್ತೆ ಏನು ಅನ್ಕೋಬೇಡಿ. ಯಾಕಂದರೆ ಅದು ಇದು ಬೇಯೋದಕ್ಕೆ ಇಟ್ಕೊಂಡಿದ್ದಲ್ಲ ಸೊಪ್ಪನ್ನ, ಆ ಪಾತ್ರೆನ ಹಂಗೆ ಅದರಲ್ಲೇ ಕಂಟಿನ್ಯೂ ಮಾಡಿದೆ ಸಾಂಬಾರು ಮಾಡೋದಕ್ಕೆ. ಸೊ ಹಂಗಾಗಿ ಒಳಗಡೆ ಯಾವುದೇ ರೀತಿ ವಾಶ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಸೊ ಹಂಗಾಗಿ ಸೊಪ್ಪು ಬೆಂದಾಗ ಹೆಂಗಿರುತ್ತೆ ಪಾತ್ರೆ ಅದೇ ಥರ ನೋಡಿ ಹಂಗೆ ಕಲೆ ಕಲೆ ಕರ ಕಾಣಿಸ್ತಾ ಇದೆ. ಸ್ವಲ್ಪ ಆಯಿಲ್ ಬಿಟ್ಕೊಂಡಿದ್ದೀನಿ, ಆಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಒಗ್ಗರಣೆಗೆ ಹಾಕ್ಕೊಂಡು ಸಾಂಬಾರು ಮಾಡಿದ್ದೀನಿ. ಅಂದರೆ ಬಸ್ಸಾರು ಅಂದರೆ ನಾನೇನು ಡಿಫ್ರೆಂಟಾಗಿ ಮಾಡ್ತಿಲ್ಲ, ನನಗೆ ಅನ್ಸಿದ ಮಟ್ಟಿಗೆ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಬಟ್ ಏನಾರ ಯಾರು ಚೇಂಜಸ್ ಆಗಿ ಇದು ಮಾಡ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನೋಡಿ ನಾನು ಬೇರೆ ನೀರು ಯೂಸ್ ಮಾಡಿಲ್ಲ, ಅದೇ ಬಸ್ತಿದ್ವಲ್ವ, ಅಂದರೆ ನೀರನ್ನು ತೆಗ್ದಿದ್ವಲ್ಲ, ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ನೀರಲ್ಲೇ ನಾನು ಮತ್ತೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಟೊಮೊಟೊ ಮತ್ತು ಅಲ್ಲಿ ಟೊಮೊಟೊ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಈ ಕಡೆ ಮುದ್ದೆ ಕೂಡ ಇಟ್ಟಿದ್ದೆ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತ ಎರಡೂ ಒಲೆ ಮೇಲೆ ಇಟ್ಬಿಟ್ಟು ಮುದ್ದೆ ಒಂದು ಕಡೆ, ಸಾಂಬಾರಿಗೆ ಒಂದು ಕಡೆ ಇಟ್ಟಿದ್ದೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ಲೇಟ್ ಆಗಿಬಿಡುತ್ತೆ ಮಧ್ಯಾಹ್ನ, ನಾನು ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡಿಕೊಂಡು ಅವ್ರಿಗೆ ಬಾಕ್ಸ್ ರೆಡಿ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎರಡೂ ಒಲೆ ಮೇಲೆ ಇಟ್ಕೊಂಡು ಎರಡು ಒಂದೇ ಸರಿಗೆ ಅಟ್ ಎ ಟೈಮ್ ಎರಡು ಅದು ಆ ಕಡೆನೂ ಈ ಕಡೆನೂ ಮೇಂಟೈನ್ ಮಾಡಿಕೊಂಡು ಬೇಗ ಬೇಗ ಮುದ್ದೆ ಮಾಡಿಕೊಂಡು ಜೊತೆಗೆ ನಿಮ್ಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಆಮೇಲೆ ಸಾಂಬಾರು ಹಾಕ್ತಾ ಇದ್ದಂಗೆ ಈ ಕಡೆ ನಾನು ಎರಡು ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಗ್ಗರಣೆಗೆ ಹಾಕೋಣ ಅಂತ ಹೇಳ್ಬಿಟ್ಟು, ಅಂದರೆ ಈ ಸಬ್ಬಾಕ್ಸಿ ಸೊಪ್ಪನ್ನೇನು ಬಸ್ತಿಟ್ಕೊಂಡಿದ್ವಲ್ವ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ ಅಂತ. ನೋಡಿ ಸ್ವಲ್ಪ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೀನಿ, 2ರಿಂದ ಒಂದು 3 ಟೇಬಲ್ ಸ್ಪೂನಷ್ಟು. ನಾನು ಈ ಬಾಣಲಿನ ಈ ಥರ ಸೊಪ್ಪು ತಂದಾಗ ಅದು ಒಗ್ಗರಣೆಗೆ ಹಾಕೋದಕ್ಕೋಸ್ಕರ ಇದನ್ನೇ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ತುಂಬ ದೊಡ್ಡದು ಇದ್ದಾವೆ ಮನೆಯಲ್ಲಿ, ಆದರೆ ಅದನ್ನು ಯೂಸ್ ಮಾಡಲ್ಲ. ಯಾಕಂದರೆ ಸೊಪ್ಪು ಇಷ್ಟೇ ಇಷ್ಟು ದೊಡ್ಡದು ಬಾಣಲಿ ಆದರೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಅದಕ್ಕಾಗಿಯೇ ಯೂಸ್ ಮಾಡ್ತೀನಿ. ಸೊ ಹಂಗಾಗಿ ಸ್ವಲ್ಪ ಕಪ್ಪಾಗಿದೆ.
ಹಾಂ, ಒಗ್ಗರಣೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟಪಟ್ಟು ತಿಂದರು ಮಕ್ಕಳು ಕೂಡ. ಬಟ್ ನಮ್ಮ ಮನೆಯವ್ರು ಆಫೀಸಿಗೆ ತೊಗೊಂಡೋಗಿದ್ರು. ನಾನು ಮತ್ತೇನು ಅವ್ರಿಗೆ ಫೋನ್ ಮಾಡಿಲ್ಲ, ಯಾಕಂದರೆ ಲಾಗ್ ಮಾಡಿಬಿಟ್ಟು ಪೂಜೆ ಗೀಜೆ ಮತ್ತು ಮನೇಲಿ ಯಾವಾಗಲೂ ನಂದು ಈವ್ನಿಂಗ್ ಪೂಜೆನೇ ಹೌದು. ಸೊ ಹಂಗಾಗಿ ಸ್ವಲ್ಪ ಲೇಟೇ ಆಗೋದು. ಬೆಳಗ್ಗೆ ನೋಡಿ ಇಷ್ಟೆಲ್ಲ ಇರುತ್ತೆ ನಂದು. ಬೆಳಗ್ಗೆ ಮಕ್ಕಳು ನೋಡಿಕೊಂಡು ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಕೆಲವೊಂದನ್ನೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಅವಕಾಶನೇ ಸಿಗೋದಿಲ್ಲ ನನಗೆ. ಸೊ ಒಗ್ಗರಣೆಗೆ ಹಾಕ್ಕೊಂಡು ಆ ಕಡೆ ಮುದ್ದೆ ಕೂಡ ರೆಡಿ ಆಗ್ತಾ ಇತ್ತು. ಇದನ್ನು ಹಾಕ್ಬಿಟ್ಟು ಕೆಳಗೆ ಇಳಿಸ್ಬಿಟ್ಟು ಆಮೇಲೆ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇದು ಮಾಡಿಬಿಡೋಣ ಅಂಥೇಳಿ ಅದು ಇನ್ನು ಚೆನ್ನಾಗಿ ಸ್ವಲ್ಪ ಹಿಟ್ಟು ಹಾಕಿದ್ಮೇಲೆ ಸ್ವಲ್ಪ ಬೇಯಬೇಕಲ್ವ. ಈ ಕಡೆಲ್ಲ ಮುದ್ದೆ ಚೆನ್ನಾಗಿ ತಿಂತಾರೆ. ನಮ್ಮ ಕಡೆ ರೊಟ್ಟಿ, ಜೋಳದ ರೊಟ್ಟಿ ಕೂಡ ಮಾಡ್ತಾರೆ. ಒಂದು ಸರಿ ಜೋಳದ ರೊಟ್ಟಿನ ರೆಸಿಪಿ ಕೂಡ ತೋರಿಸ್ತೀನಿ. ಸೊ ಹಂಗೆ ಕೆಲವೊಂದು ಡಿಫ್ರೆಂಟ್ ರೆಸಿಪಿ ತೋರಿಸ್ತಾ ಹೋಗ್ತಿರ್ತೀನಿ. ಹಾಗಾಗಿ Nandaadeepa ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಷನ್ ಬರಬೇಕಂತಂದರೆ ಬೆಲ್ ಬಟನ್ನ ಒತ್ತಿಬಿಟ್ಟು ಆಲ್ ಅಂತ ಒತ್ತಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟಪಟ್ಟು ಕೂಡ ತಿಂದರು. ನೋಡಿ, ಇದು ಸ್ವಲ್ಪ ಡಿಫ್ರೆಂಟಾಗಿದೆ, ಯಾಕಂದರೆ ಬೇಳೆ ಹಾಕಿಲ್ಲ ನಾನು. ಸೊ ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕೂಡ ಇತ್ತು, ಸಾಂಬಾರು ಕೂಡ ಚೆನ್ನಾಗಿತ್ತು. ಸೊ ಫುಲ್ಲು ಇದನ್ನು ನಾವು ಗೋಲ್ಡ್ ಕಲರ್ನ ಬೇಯಿಸ್ಕೋಬಾರ್ದು ಈರುಳ್ಳಿನ, ಯಾಕಂತಂದರೆ ಸ್ವಲ್ಪ ಬಾಯಿಗೆ ಸಿಕ್ಕಿದಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿತ್ತು. ಸೊ ಸೊಪ್ಪು ಜೊತೆಗೆ ಇದು ಕೂಡ, ಸೊಪ್ಪು ಜೊತೆಗೆ ಈರುಳ್ಳಿ ಕೂಡ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಲ್ಲಾಂದರೆ ಫುಲ್ ಗೋಲ್ಡ್ ಕಲರ್ ಹಾಕ್ಬಿಟ್ರೆ ಮೆತ್ತಗಾಗಿ ಹೋಗ್ಬಿಡುತ್ತಲ್ವ, ತಿನ್ನೋದಕ್ಕೆ ಅಷ್ಟೊಂದೇನು ಚೆನ್ನಾಗಿರಲ್ಲ ಅನಿಸುತ್ತೆ. ಈ ನೀವು ಬೇರೆ ಕಡೆ ಅಂದರೆ ಇವಾಗ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿರತಕ್ಕಂಥವ್ರು ಮಾತ್ರ ನೋಡ್ತಿರಲ್ಲ, ಬೇರೆ ಎಲ್ಲರೂ ನೋಡ್ತಿರ್ತೀರ. ಸೊ ಹಂಗಾಗಿ ಡಿಫ್ರೆನ್ಸು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಿರ್ತಾರಲ್ವ, ಸೊ ಹಂಗಾಗಿ ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತಿರೋದು. ನೋಡಿ, ಈ ಥರ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಜಾಸ್ತಿ ಆಯಿಲ್ ಹಾಕಿಲ್ಲ, ಯಾಕಂತಂದರೆ ಆಯಿಲ್ ಜಾಸ್ತಿ ತಿನ್ನೋದು ಅಷ್ಟು ಸರಿ ಇಲ್ಲ ಅಂತ ನಮ್ಮ ಮನೆಯವರು ಎಷ್ಟೊಂದು ಇಷ್ಟಪಡೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ, ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ. ಸಾಂಬಾರು ರೆಡಿ ಮಾಡಿಕೊಂಡೆ ನೋಡಿ, ಇಷ್ಟಾಗಿದೆ ಸಾಕು ಸಾಂಬಾರು ನಮ್ಮಿಬ್ಬರಿಗೆ ಅಲ್ವಾ. ಒಂದು ಟೈಮ್ಗೆ ಸಾಂಬಾರು, ಮತ್ತೆ ನೈಟ್ ಟೈಮ್ ಮತ್ತೆ ಬೇರೆ ಮಾಡಬೇಕು. ಸೊ ಹಂಗಾಗಿ ಬಸ್ಸಾರು ಸ್ವಲ್ಪ ಜಾಸ್ತಿ ಇಟ್ಬಿಟ್ರೆ ನೀರು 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 ಫುಲ್ಲು ನೀರಾಗ್ರೆ ಅಷ್ಟು ಟೇಸ್ಟ್ ಕೂಡ ಬರೋದಿಲ್ಲ. ಸೊ ಫುಲ್ ಗಟ್ಟಿಯಾಗಿ ಮಸಾಲೆ ಹಾಕ್ಬಿಟ್ರೆ ಅದು ಕೂಡ ಅಷ್ಟು ಫ್ಲೇವರ್ ಅನಿಸೋದಿಲ್ಲ ಬಸ್ಸಾರು ಥರ. ಸೊ ಮುದ್ದೆ ಕೂಡ ರೆಡಿಯಾಗಿದೆ ನೋಡಿ, ಬಿಸಿ ಬಿಸಿ ಮುದ್ದೆ ನೋಡಿ, ಹೊಗೆ ಕೂಡ ಹಂಗೆ ಹೋಗ್ತಾ ಇದೆ. ಸೊ ಈಗ ನಮ್ಮ ಮನೆಯವ್ರಿಗೆ ಬಾಕ್ಸ್ನ ರೆಡಿ ಮಾಡ್ಬೇಕು ನಾನು. ಅವ್ರಿಗೆ ಬಾಕ್ಸ್ ರೆಡಿ ಮಾಡಿಬಿಟ್ಟು ಅವ್ರು ಸ್ನಾನಕ್ಕೆ ಹೋಗಿದ್ರು. ಅವ್ರು ಬರೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೇಳಿದರು ನೋಡಿ, ಅನ್ನ ಮುದ್ದೆ ಸಾಂಬಾರು ಮತ್ತು ಸಬ್ಬಾಕ್ಸಿ ಸೊಪ್ಪು ಕೂಡ ರೆಡಿ ಆಯಿತು. ಮಕ್ಕಳು ಕೂಡ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಬಂದರೆ ಮಕ್ಕಳಿಗೆ ನಮ್ಮ ಮನೆಯವರು ಬಿಡಿಸಿ ಬಿಡಿಸಿ ಕೊಟ್ಟಿದ್ದಾರೆ ಮೆಕ್ಕೆಜೋಳನ, ಅಂದರೆ ಆ ಸ್ವೀಟ್ ಕಾರ್ನ. ಅದನ್ನು ನೋಡಿ ತಿನ್ಕೊಂಡು ಕುತ್ಕೊಂಡಿದ್ದಾರೆ. ಹಾಯ್ ಮಾಡಿದರು ಮಕ್ಕಳು ನೋಡಿ, ಲವ್ you ಚಿಕ್ಕ ಪಾಪು ಯಾವಾಗಲೂ ಎಲ್ರಿಗೂ ನಮ್ಮ ವ್ಯೂವರ್ಸ್ಗೆ ಲವ್ you ಹೇಳೋದು ಜಾಸ್ತಿ. ಈಗ ನೋಡಿ ಎರಡು ಖಾಲಿ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ, ಎರಡು ಇಟ್ಟಿದ್ದರು. ಸೊ ಮಮ್ಮಿ ಇದು ಯಾರಿಗೆ ಅಂತಿದ್ರು, ನಾನೆಲ್ಲ ಜಾಸ್ತಿ ತಿನ್ನಬೇಡಿ ಅಂತ ಹೇಳಿಬಿಟ್ಟು ನನ್ನ ಮನೆಗೆ ಬಾಕ್ಸ್ ಕೂಡ ರೆಡಿ ಮಾಡಿಬಿಟ್ಟು ಟೇಬಲ್ ಕೆಳಗಡೆ ಇಟ್ಟಿದ್ದೆ. ನನ್ನ ಟೈಮ್ ಆಲ್ರೆಡಿ 1 ಗಂಟೆ ಆಗಿತ್ತು ನೋಡಿ. ನಾನು ಸ್ಟಾರ್ಟ್ ಮಾಡಿಕೊಂಡ್ರು ಕೂಡ ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಲ್ರೆಡಿ ಆಗೇ ಹೋಗಿತ್ತು. ನಮ್ಮ ಮನೆಯವರು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಆಫೀಸ್ ಕಡೆ ಹೊರಟರು. ನನ್ನ ಮಗಳು ಬಾಯ್ ಬಾಯ್ ಅಂತ ಹೇಳ್ತಾ ಇದ್ರು. ನಮ್ಮ ಬಾಯಿ ಹೇಳ್ದೆ ಹಾಗೆ ಹೋದರು ನಮ್ಮ ಮನೆಯವ್ರು ಅಂತಂದರೆ ಇನ್ನು ಏನು ಅಳ್ತಾಳೆ ಅಳ್ತಾಳೆ ಅಂತಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಅಳ್ತಾಳೆ. ಚಿಕ್ಕವಳು ಬಾಯ್ ಪಪ್ಪ, ಹುಷಾರ್ ಪಪ್ಪ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಹೋಗು, ಫಾಸ್ಟ್ ಫಾಸ್ಟಾಗಿ ಹೋಗಬೇಡ, ಇದು ಡೈಲಿ ಡೈಲಾಗ್ ಅವಳದು. ಅದನ್ನೊಂದು ಕಂಠಪಾಠ ಥರ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವ್ರಿಗೆ ಪಪ್ಪಿ ಕೊಡ್ತಾರೆ ಅವ್ರ ಪಪ್ಪ, ಇಲ್ಲಾಂದ್ರೆ ಅಳ್ತಾಳೆ ನೀನು ನನಗೆ ಪಪ್ಪಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರ ಆಫೀಸಿಗೆ ಹೋದರು, ನನ್ನ ಮಗಳು ಒಳಗಡೆ ಹೋಗ್ತಿದ್ದಾಳೆ ನೋಡಿ. ಹಾಂ ಸರಿ ಮಾ ಅಂತ ಹೇಳ್ಬಿಟ್ಟು ನಾನು ಕೂಡ ಊಟ ಮಾಡ್ಕೋಬೇಕಾಗಿತ್ತಲ್ವ, ಊಟ ಮಾಡೋದು ಬೇಡ, ಫಸ್ಟು ಕಾರ್ನ್ ತಿನ್ನೋಣ, ನನಗೂ ಕೂಡ ತಿನ್ನಬೇಕಂತ ಆಸೆ ಅನ್ನಿಸ್ತು. ಲಾಸ್ಟು ಸೀಸನ್ ಅಲ್ವಾ, ಒಂದು ಸರಿ ತಿಂದುಬಿಡೋಣ ಅಂತ ಅಂದ್ಕೊಂಡು ನಾನು ಉಪ್ಪು ಖಾರನ ತೊಗೊಂಡು ಬರೋದಕ್ಕೆ ಒಳಗಡೆ ಹೋಗಿ ಉಪ್ಪು ಖಾರ ತೊಗೊಂಡು ಬಂದುಬಿಟ್ಟು ಅದಕ್ಕೆ ಚೆನ್ನಾಗಿ ಹಚ್ಕೊಂಡೆ. ಈ ಮೆಕ್ಕೆಜೋಳ ಅಂದರೆ ಸ್ವೀಟ್ ಕಾರ್ನ್ಗೆ ಹಚ್ಕೊಂಡ್ರೆ ಚೆನ್ನಾಗಿ, ನನ್ನ ಮಕ್ಕಳು ಹಚ್ಚಿ ತಿನ್ನಲ್ಲ, ಹಂಗೆ ತಿಂತಾರೆ. ಬಟ್ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳಿಗೆ ಕಾಮಿಡಿಯಾಗಿ ಹೇಳ್ತಿದ್ದೆ, ಚೆನ್ನಾಗಿರುತ್ತೆ ಈ ಥರ ತಿನ್ನಿ ಅಂತ. ಫಾಸ್ಟ್ ಫಾಸ್ಟಾಗಿ ತಿನ್ಕೊಂಡು ಹೇಳ್ತಿದ್ದೆ ಈ ಥರ ತಿನ್ನಬೇಕು ಅಂತ. ಯಾಕಂದರೆ ಅವ್ರು ಈ ಥರ ತಿನ್ನಲ್ಲ, ಬಿಡಿಸ್ಕೊಂಡು ಒಂದೊಂದಾಗೇ ತಿಂತಾರೆ. ಅದು ಹಂಗೆ ತಿನ್ನೋದಕ್ಕಿಂತ ಈ ಥರ ತಿನ್ನೋದೇ ಒಂಥರ ಮಜಾ ಇರುತ್ತೆ ಅಂತ ನನಗನ್ನಿಸ್ತು. ನೀವು ಕೂಡ ಇದೇ ಥರ ತಿಂತೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂತಂದರೆ ಇದೊಂದು ಒಂಥರ ಚೆನ್ನಾಗಿರುತ್ತೆ ಈ ಥರ ತಿನ್ನೋದು. ಮಳೆಗಾಲದಲ್ಲಿ ಹೆವಿ ಮಳೆ ಬರಬೇಕಾದ್ರೆ ನಾವು ಬಾಯ್ಲ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು, ಲೆಮನ್ ಇತ್ತು, ಬಟ್ ನಾನು ಲೆಮನ್ ಹಿಂಡ್ಕೊಳ್ಳಲ್ಲ, ಯಾವಾಗಲೂ ಇಷ್ಟೇ ತಿನ್ನೋದು. ಯಾಕಂದರೆ ಲೆಮನ್ ಹಿಂಡ್ಕೊಂಡು ಸ್ವಲ್ಪ ಹುಳಿ ಹುಳಿ ಅನಿಸುತ್ತೆ, ಹಲ್ಲೆಲ್ಲ ಒಂಥರ ಅನಿಸುತ್ತೆ. ಸೊ ಹಂಗಾಗಿ ನನ್ನ ಮಗಳು ನೋಡಿ ಮೊದಲು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಕಾಳು ಬಿಡಿಸ್ಕೊಂಡು ತಿಂತಾಯಿದ್ರು. ನಾನು ತಿನ್ನೋದು ನೋಡಿಬಿಟ್ಟು ಇವಾಗ ಅವರು ಅದೇ ಥರ ಕಡ್ಕೊಂಡು ತಿಂತಾಯಿದ್ರು. ನಾನು ಉಪ್ಪು ಖಾರ ಹಚ್ಕೊಂಡ್ರೆ ಅವ್ರು ಹಚ್ಕೊಳ್ತಾನೆ ಇರಲಿಲ್ಲ, ಬೇಡ ಅಂತೇಳಿ ಹೇಟ್ ಮಾಡ್ತಾಯಿದ್ರು ಈ ಥರ. ಯಾಕಂದರೆ ಹೊರಗಡೆ ಹೋದಾಗ ಒಂದು ಪ್ಲೇಟಲ್ಲಿ ನನಗೆ ಬಿಡಿಸ್ಕೊಡು ಬಿಡಿಸ್ಕೊಡು ಅಂತ ಕೇಳ್ತಿರ್ತಾರೆ ಫ್ರೆಂಡ್ಸ್. ಹಂಗಾಗಿ ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ ಈ ಥರ ತಿನ್ನಿ ಅಂತ. ಸೊ ಹಂಗಾಗಿ ಅವರು ಕೂಡ ಎಂಜಾಯ್ ಮಾಡ್ಕೊಂಡು ನಾನು ನೋಡಿ ನೋಡಿ ಅವರು ಹಂಗೆ ತಿಂತಾಯಿದ್ರು. ನೋಡಿರಿ, ಆ ಥರ ಬಾಯಲ್ಲಿ ಇಟ್ಕೊಂಡು ನಾನು ಅವ್ರಿಗೆ ತೋರಿಸ್ತಾ ಇದ್ದೆ ಸುಮ್ಮನೆ, ಈ ಥರ ಫಾಸ್ಟಾಗಿ ತಿನ್ನಿ ಫಾಸ್ಟಾಗಿ ತಿನ್ನಿ ಅಂತ ಹೇಳ್ತಿದ್ದೆ. ಹೊರಗಡೆ ಹೋದಾಗ ತುಂಬ ಸತಾಯಿಸ್ತಾರೆ ಫ್ರೆಂಡ್ಸ್, ಕೇಳ್ತಾರೆ ವಾವ್ ವಾವ್ ಅಂತಂದರೆ ಅವ್ರಿಗೂ ಖುಷಿ ಆಗ್ತಾಯಿತ್ತು. ನಾನು ತಿನ್ನೋದು ನೋಡು ಹೌದು ಚೆನ್ನಾಗಿರುತ್ತೆ ಅಂತಂದು. ಇವಳಿಗೆ ಸ್ವಲ್ಪ ಖಾರ ಹಚ್ಚಿ ತಿನ್ಕೊಂಡ್ರೆ ಉಗುಳ್ಬಿಟ್ಲು, ಗೊತ್ತಾಗ್ಬಿಡ್ತಾ ಅವಳಿಗೆ ಹೆಂಗೆ ಖಾರ ಇದೆ ಖಾರ ಇದೆ ಅಂತ. ಸೊ ಹಂಗಾಗಿ ನಾನು ಚೆನ್ನಾಗಿರುತ್ತೆ ಸ್ವಲ್ಪ ತಿನ್ನಲಿ ಅಂತೇಳಿ ಹಂಗೆ ಅಭ್ಯಾಸ ಮಾಡ್ಸೋಣ ಅಂತಂದರೆ ಚಿಕ್ಕವಳಿಗೆ ಗೊತ್ತಾಗ್ಬಿಡ್ತು. ಅದಕ್ಕೆ ಈ ಕಡೆ ಕಡ್ಕೊಂಡು ತಿನ್ನಮ್ಮ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ನಿಜವಾಗ್ಲೂ ಅವಾಗ ಒಂದು ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ ಅದನ್ನು ನೋಡಿದರೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಈ ಥರ ತಿಂತಿದ್ದು. ನೆಕ್ಸ್ಟ್ ನೋಡಿ, ನಾನು ಯಾಗಲೇ ನಿಮಗೆ ಹೇಳಿದೆ ಚಳಿಗಾಲದಲ್ಲಿ ನನ್ನ ಲಿಪ್ಸನ್ನು ನಾನು ಯಾವ ರೀತಿ ಕೇರ್ ಮಾಡ್ಕೊಳ್ತೀನಿ ಅಂತ. ನೋಡಿ, ಈ ಥರ ಸ್ಮೂತಾಗಿರೋ ಬ್ರಷ್ ತಗೊಳ್ಳಿ. ನೋಡಿ, ತುಂಬ ಸ್ಮೂತ್ ಇದೆ ಈ ಬ್ರಷ್ಷು. ಆ ಥರ ಬ್ರಷ್ ತಗೊಂಡು ನಮ್ಮ ಇದು ಇನ್ನೊಂದು ಬ್ಲ್ಯಾಕ್ ಕೂಡ ಆಗುತ್ತೆ ನಮ್ಮ ಲಿಪ್ಸು. ಡೆಡ್ ಸ್ಕಿನ್ಗಳು ಜಾಸ್ತಿ ಆದಂಗೆಲ್ಲ ನಮ್ಮ ಲಿಪ್ಸ್ ಬಂದುಬಿಟ್ಟು ಬ್ಲ್ಯಾಕ್ ಆಗುತ್ತೆ. ಆಮೇಲೆ ಈ ಲಿಪ್ಸ್ಗೆ ಬ್ಲ್ಯಾಕಿಗೆ ಇನ್ನೊಂದು ಕೂಡ ಕಾರಣ, ನಾವು ಲಿಪ್ಸ್ಟಿಕ್ನ ಡೈಲಿ ಹಚ್ಕೊಂಡು ಆಫೀಸಿಗೆಲ್ಲ ಹೋಗ್ತಿರ್ತಾರಲ್ವ, ಸೊ ಹಂಗಾಗಿ ಅಂಥವರ ಲಿಪ್ಸ್ ಕೂಡ ಬ್ಲ್ಯಾಕ್ ಆಗಿರುತ್ತೆ. ಕಾರಣ ಒಂದೇ, ಡೆಡ್ ಸ್ಕಿನ್ಗಳು ಜಾಸ್ತಿ ಆಗಿರುತ್ತೆ. ಸೊ ಹಂಗಾಗಿ ಆ ರೀತಿ ಬ್ರಷಿಂದ ಆ ಡೆಡ್ ಸ್ಕಿನ್ಗಳೆಲ್ಲ ಹೋಗೋ ಥರ ನಾವು ಸ್ವಲ್ಪ ಆ ಥರ ಸ್ಮೂತ್ ಬ್ರಷ್ ತೊಗೊಳ್ಳಿ. ಬಟ್ಟು ರಫ್ ಆಗಿರೋ ಏನಾರು ಬ್ರಷ್ ತಗೊಂಡ್ರೆ ಗಟ್ಟಿ ಬರುತ್ತಲ್ವ ಹೊಸ ಬ್ರಷ್, ಆ ಥರ ತಗೋಬೇಡಿ. ಆಲ್ರೆಡಿ ಯೂಸ್ ಮಾಡಿರ್ತಕ್ಕಂಥ ಬ್ರಷ್ ಕೂಡ ಸ್ಮೂತಾಗಿ ಬರುತ್ತೆ. ಇನ್ನೊಂದು ಕೆಲವು ಬ್ರಷ್ಗಳು ಸ್ಮೂತಾಗಿ ಕೂಡ ಬರೋದು ಕೂಡ ಇದ್ದಾವೆ.
ನಿಮ್ಗೆ ಅಷ್ಟ ಆಗಿಲ್ಲ ಅಂತಂದರೆ ನೀವೇ ಯೂಸ್ ಮಾಡಿರ್ತಕ್ಕಂಥ ಹಳೆ ಬ್ರಷ್ ತೊಗೊಂಡು ಆ ಥರ ಚೆನ್ನಾಗಿ ಒಂದು 5ರಿಂದ 6 ನಿಮಿಷಗಳ ಕಾಲ ಆ ಥರ ಮಾಡ್ಕೊಳ್ಳಿ ನಿಧಾನವಾಗಿ. ಆಗ ಅದ್ರ ಮೇಲಿರ್ತಕ್ಕಂಥ ಡೆಡ್ ಸ್ಕಿನ್ಗಳೆಲ್ಲ ಸ್ವಲ್ಪ ರಿಮೂವ್ ಆಗುತ್ತೆ. ಒಂದೇ ಸರಿಗೆ ಎಲ್ಲ ರಿಮೂವ್ ಆಗೋಲ್ಲ, ಆಮೇಲೆ ಒಂದೇ ಸರಿಗೆ ಎಲ್ಲ ರಿಸಲ್ಟ್ ಕೂಡ ಕೊಡೋದಿಲ್ಲ. ಲಿಪ್ಸ್ನ ಈ ಥರ ಇನ್ನೂ ಈ ಥರ ಹಚ್ಕೊಂಡದ್ದಲ್ಲದೆ ಚಳಿಗಾಲದಲ್ಲಿ ಜಾಸ್ತಿ ಡೆಡ್ ಸ್ಕಿನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಬಿರುಕು ಬೀಳೋದು, ಸೀಳೋದು ಅದೆಲ್ಲ ಆಗುತ್ತೆ. ಸ್ವಲ್ಪ ನಾವು ಈ ಥರ ಕೇರ್ ಮಾಡಿಕೊಂಡಾಗ ನಮ್ಮ ತುಟಿಗಳು ಹೈಡ್ರೇಟ್ ಆಗಿಬಿಟ್ಟು ಚೆನ್ನಾಗಿ ಸ್ಮೂತ್ ಆಗಿರುತ್ತೆ ಮತ್ತು ರೆಡ್ ಆಗಿರುತ್ತೆ, ಯಾವುದೇ ರೀತಿ ಕಪ್ಪಾಗಿ ಕೂಡ ಇರೋದಿಲ್ಲ. ಸೊ ಹಂಗಾಗಿ ಇದೊಂದೇ ಅಲ್ಲ, ಈ ಥರ ಮಾಡ್ಕೊಂಡಿದ್ದ ತಕ್ಷಣವೇ ಬರೋದಿಲ್ಲ, ನೆಕ್ಸ್ಟ್ ಸ್ಟೆಪ್ ಕೂಡ ಫಾಲೋ ಮಾಡಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಿರೋದು ಕೂಡ ಇದೇ ಕಾರಣಕ್ಕೋಸ್ಕರ ಹೌದು. ಫ್ರೆಂಡ್ಸ್, ಇದೆಲ್ಲ ಈ ಥರ ಒಂದು 5-6 ನಿಮಿಷ ಹಚ್ಚಿದಾದಮೇಲೆ ಇದಕ್ಕೆ ಏನೇನು ಮತ್ತೆ ಈ ಥರ ಮಾಡಿಬಿಟ್ರೆ ತುಂಬ ಉರಿ ಬರುತ್ತೆ ಫ್ರೆಂಡ್ಸ್. ಉರಿ ಬಂದಮೇಲೆ ಉರಿ ಬರುತ್ತೆ. ಆದ್ದರಿಂದನೇ ಈ ಥರ ಎಲ್ಲ ಬ್ರಷಿಂದ ಮಾಡಿಕೊಂಡು ಅದಕ್ಕೆ ಏನೇನು ಹಚ್ಚಬೇಕು, ಅದನ್ನು ಯಾವ ರೀತಿ ಕೇರ್ ಮಾಡ್ಕೋಬೇಕಂತ ಫುಲ್ ವೀಡಿಯೋದಲ್ಲಿ ಫುಲ್ ಹಾಕಿದ್ದೀನಿ ನಾನು. ಒಂದು ಸ್ಟೆಪ್ಪು ಮಿಸ್ ಮಾಡದೆ ಹಾಕಿದ್ದೀನಿ. ಸೊ ನೀವು ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಎಷ್ಟೊತ್ತು ಬ್ರಷಿಂದ ತಿಕ್ಕಿದ್ದೀನೋ ಅಷ್ಟೊತ್ತು ನಿಮ್ಗೆ ತೋರಿಸಿದ್ದೀನಿ ನಾನು. ಅದಾದಮೇಲೆ ನೀವು ನೆಕ್ಸ್ಟು ಸಕ್ಕರೆ ತಗೋಬೇಕು ಫ್ರೆಂಡ್ಸ್. ಸಕ್ಕರೆನ ಹಂಗೆ ಹಚ್ಚಿದರೆ ತುಂಬ ನಮ್ಮ ತುಟಿಗಳು ಸೆನ್ಸಿಟಿವ್ ಇರುತ್ತಲ್ವ, ಬ್ಲಡ್ ಬಂದುಬಿಡುತ್ತೆ, ತೆರ್ಚ್ಕೊಳ್ಳುತ್ತೆ. ಸೊ ಹಂಗಾಗಿ ನೀವು ಸಕ್ಕರೆ ಪೌಡ್ರ್ ಮನೇಲಿದ್ದರೆ ಓಕೆ, ಅಥವಾ ಮನೇಲಿಲ್ಲ ಅಂತಂದರೆ ಸಕ್ಕರೆ ಕಾಮನಾಗಿ ಎಲ್ಲರೂ ಮನೇಲಿ ಇರುತ್ತೆ. ಒಂದು ಸ್ಪೂನಷ್ಟು ಸಕ್ಕರೆನ ಥರ ಹಾಕ್ಕೊಂಡು ಆ ಕುಟ್ಟಣಿಗೆಯಿಂದ ಕುಟ್ಟಬೇಕು. ಅದನ್ನು ಕುಟ್ಟಿ ಚೆನ್ನಾಗಿ ಪೌಡ್ರ್ ಆದಮೇಲೆ ಫುಲ್ ಪೌಡ್ರ್ ಆಗಲ್ಲ. ಈ ಥರ ಮಾಡಿದಾಗ ತರಿ ತರಿ ಆಗಿರುತ್ತಲ್ವ, ಆ ಥರ ಅನಿಸುತ್ತೆ. ಆವಾಗ ನೀವೇನು ಮಾಡಬೇಕಂತಂದರೆ ನೋಡಿ, ಈ ಥರ ಒಂದು ಜರಡೆ ಇಟ್ಕೊಳ್ಳೋಕ್ಕೆ ಯಾವ ರೀತಿ ಐಡಿಯಾ ಮಾಡಬೇಕಂತಂದರೆ, ಪೌಡ್ರ್ ಇದ್ದರೆ ಏನು ತೊಂದರೆ ಇಲ್ಲ, ಫುಲ್ ಪೌಡ್ರ್ ಇರಬೇಕು ಹೌದು. ಅಂದರೆ ನಾನು ಇದನ್ನೇನು ಮಾಡಿದೆ ಅಂತಂದರೆ ಈ ಥರ ಕುಟ್ಟಿಟ್ಕೊಳ್ತೀನಿ. ಯಾಕಂದರೆ ನಾನು ಜಾಸ್ತಿ ಟೀ ಕಾಫಿ ಕೂಡ ಕುಡಿಯೋದಿಲ್ಲ, ಯಾರು ಬಂದರೆ ಹೋದರೆ ಮಾತ್ರ ಟೀ ಕಾಫಿ ಕುಡ್ಕೊಳ್ಳೋದಕ್ಕೋಸ್ಕರ ನಾನು ಸಕ್ಕರೆ ತಗೊಂಡು ಇಟ್ಕೊಂಡಿರೋದು. ಮತ್ತು ಮಕ್ಳು ಅವಾಗವಾಗ ಹಾಲು ಕುಡಿತಾರೆ. ಸೊ ಹಂಗಾಗಿ ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ಥರ ಪೌಡ್ರ್ ಮಾಡಿಕೊಂಡು ಒಂದು ಜರಡಿಯಲ್ಲಿ ಹಾಕ್ಬಿಟ್ಟು, ಜರಡಿ ಅಂತಂದರೆ ಒಂದು ಚಿಕ್ಕ ಪ್ಲೇಟ್ ತೊಗೊಂಡು, ತುಂಬ ಚಿಕ್ಕ ಪ್ಲೇಟ್ ನಾನು ತಗೊಂಡಿದ್ದೀನಿ ನೋಡಿ, ಆ ಸೈಜ್ ಆದರೆ ಓಕೆ. ಈ ಥರ ಪೌಡ್ರ್ ಆಗಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅಲ್ಲಿ ಕಾಣಿಸ್ತಿದ್ದಲ್ವ ಚಿಕ್ಕ ಪ್ಲೇಟ್, ಆ ಸೈಜು ಪ್ಲೇಟ್ ತೊಗೊಂಡ್ರು ಕೂಡ ಓಕೆನೆ. ಯಾಕಂದರೆ ನಾನು ನಿಮಗೆ ನಾನೇ ಪೌಡ್ರ್ ತೊಗೊಂಡಿರೋದಕ್ಕೆ ನಿಮಗೆ ಗೊತ್ತಾಗಲಿ ನಾನು ಯಾವ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಫುಲ್ ತೋರಿಸಿದ್ದೀನಿ ವಿಡಿಯೋದಲ್ಲಿ ನೋಡಿ. ಆ ಥರ ತರಿ ಥರ ಇತ್ತು, ಫುಲ್ಲು ನೈಸಾಗಿ ಆಗೋದಿಲ್ಲ, ಬಟ್ ನೈಸ್ ಆದಷ್ಟು ಒಳ್ಳೇದಾಗೋದು. ಯಾಕಂದರೆ ಎಷ್ಟು ನೈಸ್ ಆಗುತ್ತೋ ಅಷ್ಟು ತುಟಿಗೆ ಒಳ್ಳೇದಾಗೋದು. ಬಟ್ ಸ್ವಲ್ಪ ಏನಾರ ತರಿ ತರಿ ಇದ್ದರೆ ತೆರೆಚ್ಕೊಂಡ್ರೆ ಫುಲ್ ನೋವಾಗುತ್ತೆ. ಸೊ ಹಂಗಾಗಿ ಹೇಳ್ತಿರೋದು, ಸಕ್ಕರೆ ಪುಡಿ ಇಲ್ಲದೆ ಇರೋರು ಈ ಥರ ಮಾಡ್ಕೊಳ್ಳಿ ಅಂತ ತೋರಿಸಿದ್ದೀನಿ. ಬಟ್ ಸಕ್ಕರೆ ಪುಡಿಯಿಂದ ಯೂಸ್ ಮಾಡೋರು ತೊಂದರೆ ಇಲ್ದಂಗೆ ಸಕ್ಕರೆ ಪುಡಿಯನ್ನು ಯೂಸ್ ಮಾಡ್ಕೋಬೇಕು. ಬಟ್ ಇಲ್ಲದೆ ಇರೋರು ಆ ಥರ ತರಿ ತರಿ ಆದಮೇಲೆ ಏನು ಮಾಡ್ಬೇಕಂದ್ರೆ ಆ ಥರ ಜರಡಿ ಇಟ್ಕೊಳ್ಳಿ. ಹಿಟ್ಟನ್ನು ನೀವೇನು ಬೀಸ್ಕೊಳ್ತೀರಲ್ವ ಆ ಜರಡಿನೇ ತೊಗೊಂಡು ಆ ಒಂದು ಸ್ಪೂನಲ್ಲಿ ಸೆಂಟ್ರ್ ಭಾಗದಲ್ಲಿ ಹಾಕ್ಬಿಟ್ಟು ಚಿಕ್ಕ ಪ್ಲೇಟಲ್ಲಿ ಆ ಥರ ಸ್ಪೂನಿಂದ ಮಾಡಿದ್ರೆ ನೈಸಾಗಿ ಬಂದೇ ಬರುತ್ತೆ. ಚೆನ್ನಾಗಿ ಇದು ಮಾಡಿದಾಗ ಸ್ವಲ್ಪ ಅದಕ್ಕೇನು ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ತುಟ್ಟಿಗೆ ಹಚ್ಕೊಳ್ಳೋಕ್ಕೆ ನೀವೇ ಹಾಂ, ಊಹಿಸ್ಕೊಳ್ಳಿ ಎಷ್ಟು ಬೇಕಾಗುತ್ತೆ. ಒಂದು ನೋಡಿ ತೋರಿಸ್ತೀನಲ್ಲ, ಅಷ್ಟಾದರೆ ಸಾಕು. ಸೊ ನಮಗೆ ಇವಾಗ ಏನು ಅಂದರೆ ನಿಮಗೆ ಚಳಿಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ತಂದಿಟ್ಕೊಂಡ್ರು ಮನೇಲಿ ಓಕೆ, ಅಥವಾ ಮನೇಲಿ ತಂದಿಟ್ಕೊಂಡಿಲ್ಲ ಸಕ್ಕರೆ ಹೆಂಗೂ ಇದೆ ಅಂತಂದರೆ ಸಕ್ಕರೆನ ಈ ರೀತಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ವಾರದಲ್ಲಿ 2ರಿಂದ 3 ಸಲ ಅಷ್ಟು ಮಾಡಿದ್ರೆ ಸಾಕು. ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ ನೋಡಿರಿ, ಜೇನುತುಪ್ಪನ. ತುಪ್ಪ ನೋಡಿರಿ, ಜೇನುತುಪ್ಪ ತೊಗೊಂಡಿದ್ದೀನಿ. ಆ ಜೇನುತುಪ್ಪನ ಒಂದು ಡ್ರಾಪಷ್ಟು ಅದಕ್ಕೆ ಹಾಕ್ಕೊಂಡು ತುಟಿಗೆ ಹಚ್ಕೋಬೋದು. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಜೇನುತುಪ್ಪ ತಿನ್ನೋಕ್ಕೋಸ್ಕರ ತಗೊಂಡಿದ್ದೆ, ನ್ಯಾಚುರಲ್ ಜೇನುತುಪ್ಪ ಹೌದಿದ್ದು. ಸೊ ನಾನು ಅವಾಗವಾಗ ಇದನ್ನು ಸ್ಕಿನ್ನಿಗೆ ಕೂಡ ಯೂಸ್ ಮಾಡ್ತೀನಿ, ಆಮೇಲೆ ಇದನ್ನು ತುಟಿಗಳ ಕಡೆ ಯೂಸ್ ಮಾಡ್ಕೊಂಡಿದ್ದೀನಿ, ಮತ್ತು ಮಕ್ಳು ಕೂಡ ತಿನ್ನಿಸ್ತಿರ್ತೀನಿ. ಇದು ಮಕ್ಳು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು ಇದು ಜೇನುತುಪ್ಪ. ಮತ್ತು ಸ್ಕಿನ್ ಕೂಡ ಕ್ಲಿಯರಾಗಿ ಅಂದರೆ ವೈಟಾಗಿ ಕೂಡ ಇದು ಆಗೋದಕ್ಕೆ ಒಂದು ಸಹಾಯ ಮಾಡುತ್ತೆ. ಸೊ ಬಟ್ ಇದನ್ನು ನಾನು ಇವಾಗ ಇದನ್ನು ನಾನು ತುಟಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವು ಬ್ರಷಿಂದ ತುಟಿಗಳನ್ನು ಡೆಡ್ ಸ್ಕಿನ್ ಹೋಗೋ ಥರ ಬ್ರಷ್ ಥರ ಆ ಥರ ಮಾಡಿರ್ತೀವಲ್ವ, ಸೊ ಹಂಗಾಗಿ ಸ್ವಲ್ಪ ಉರಿ ಉರಿ ಬರುತ್ತೆ. ಸೊ ಹಂಗಾಗಿ ಅದನ್ನ ಮೇಲ್ಗಡೆ ನಾವು ಜೇನುತುಪ್ಪ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಅದರಲ್ಲಿ ಹಾಕ್ಬಿಟ್ಟು ನೋಡಿ ಸ್ವಲ್ಪ ಹಾಕಿದ್ದೀನಿ ನಾನು. ಆ ಗ್ಲಾಸಲ್ಲಿ ಸಕ್ಕರೆ ಪೌಡ್ರ್ ಹಾಕ್ಕೊಂಡು ಆ ಸಕ್ಕರೆ ಪೌಡ್ರಿಗೆ 1-2 ಡ್ರಾಪಷ್ಟು, 2ರಿಂದ 3 ಡ್ರಾಪಷ್ಟು ಜೇನುತುಪ್ಪನ ಹಾಕ್ಕೊಂಡು ಇವಾಗ ತುಟಿಗೆ ಹಚ್ಕೊಂಡು ತೋರಿಸ್ತೀನಿ ನೋಡಿ. ತುಟಿಗೆ ಹಚ್ಕೊಂಡು ಅದನ್ನು ಮಸಾಜ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಸಾಜ್ ಮಾಡ್ಕೊಂಡಾಗ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಫ್ರೆಶ್ ಫೀಲ್ ಅನಿಸುತ್ತೆ, ಚೆನ್ನಾಗಿರುತ್ತೆ. ಮತ್ತು ತುಟಿಗಳು ಕೂಡ ರೆಡ್ ಆಗಿರುತ್ತವೆ, ಹಂಗೆ ರೆಡ್ ಆಗಿರುತ್ತೆ. ಬ್ಲಾಕ್ ಇರೋರು ಕೂಡ ಈ ಥರ ಟ್ರೈ ಮಾಡಿ 100% ರೆಡ್ ಆಗಿರುತ್ತೆ. ನಿಮ್ಮ ತುಟಿಗಳ ಕಲರ್ ಹೋಗೋದೇ ಇಲ್ಲ. ಜಾಸ್ತಿ ಜಾಸ್ತಿ ಲಿಪ್ಸ್ಟಿಕ್ಗಳು ಹಚ್ಚಿ ಆ ಥರ ಕಪ್ಪು ಕೂಡ ಆಗುತ್ತೆ. ಸೊ ಹಂಗಾಗಿ ಚಳಿಗಾಲಕ್ಕೂ ಒಳ್ಳೆಯದು, ಮತ್ತು ನಮ್ಮ ಲಿಪ್ಸ್ಗಳು ಯಾವಾಗಲೂ ರೆಡ್ ಆಗಿರೋದಕ್ಕೆ ಇದನ್ನು ಟ್ರೈ ಮಾಡ್ತಾನೇ ಇರಿ. ವಾರದಲ್ಲಿ 2ರಿಂದ 3 ಸರಿ ಮಾಡಿದ್ರೆ ಸಾಕು, ನಿಮ್ಮ ತುಟಿಗಳ ಕಪ್ಪಾಗೋದಕ್ಕೆ ಬಿಡೋದಿಲ್ಲ, ಪರ್ಮನೆಂಟಾಗಿ ಅದೇ ಥರ ರೆಡ್ ಆಗಿರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಚಳಿಗಾಲದಲ್ಲಿ ಮಾತ್ರ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತಿರ್ತೀನಿ. ಯಾಕಂದರೆ ತುಟಿಗಳು ಒಣಗಿ ಹೋಗ್ಬಿಡೋದು, ಸೀಳೋದು, ಅದರಿಂದ ನಾನು ಸೇವ್ ಮಾಡ್ಕೊಳ್ಳೋಕ್ಕೋಸ್ಕರ ತುಟಿಗಳನ್ನು ಈ ರೀತಿ ಟ್ರೈ ಮಾಡ್ತಿರ್ತೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಇದನ್ನು ಟ್ರೈ ಮಾಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ನಾನು ಅದನ್ನು ಹಚ್ಕೊಂಡಾದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತಿದ್ದೀನಿ ನೋಡಿ. ನೋಡಿ, ಈ ಥರ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಮಸಾಜ್ ಮಾಡಿಕೊಂಡ್ರೆ ಅಂದರೆ ಆ ಥರ ಒತ್ತಿ ತಿಕ್ಕಿದಾಗ ನೋವಾಗಬಾರ್ದು ಅಂತಂದರೆ ಸ್ವಲ್ಪ ಸಕ್ಕರೆ ಪೌಡ್ರು ಫುಲ್ಲು ನುಣ್ಣಗಿರಬೇಕು. ನೈಸಾಗಿದ್ದಾಗ ನಮ್ಮ ತುಟಿಗೆ ಏನೂ ತೊಂದರೆ ಆಗಲ್ಲ, ಪೆಟ್ಟಾಗಲ್ಲ. ಯಾಕಂದರೆ ಸೆನ್ಸಿಟಿವ್ ಅಲ್ವಾ. ಸೊ ಹಂಗಾಗಿ ನೋಡಿ ರೆಡ್ಡಾಗಿ ಹಂಗೆ ವಾರದಲ್ಲಿ 2 ಸರಿ ಮಾಡಿ ರೆಡ್ಡಾಗಿ ಹೆಂಗೆ ಇರುತ್ತೆ. ಚಳಿಗಾಲ ಸ್ಟಾರ್ಟ್ ಆದಮೇಲೆ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಅಂದರೆ ಚಳಿಗಾಲ ಪ್ರತಿ ವರ್ಷವೂ ಚಳಿಗಾಲದಲ್ಲಿ ನಾನು ಈ ಥರ ಕೇರ್ ಮಾಡ್ಕೊಳ್ತಿರ್ತೀನಿ. ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಡು ಬಂದಾದಮೇಲೆ ತೋರಿಸ್ತಿರೋದು. ಆ ಥರ ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ನೋಡಿ ಈ ಥರ ಸಾರಿ ಫ್ರೆಂಡ್ಸ್, ಫೋನ್ ಬಂದ್ಬಿಡ್ತು ಅಷ್ಟರೊಳಗೆ. ಏನು ಮಾಡೋದು, ಫೋನಲ್ಲೇ ರೆಕಾರ್ಡ್ ಮಾಡೋದ್ರಿಂದ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಫೋನ್ ಬಂತು, ಸಾರಿ. ಈ ಥರ ನೋಡಿ, ಈ ಥರ ಕೇರ್ ಮಾಡಿಕೊಂಡು ನೋಡಿ, ಆ ಥರ ಕೇರ್ ಮಾಡ್ಕೊಂಡ್ರೆ ನಮ್ಮ ಲಿಪ್ಸ್ ಕೂಡ ಕಲರ್ ಕಳ್ಕೊಳ್ಳೋದಿಲ್ಲ, ಕಪ್ಪಾಗೋದಿಲ್ಲ. ಜೊತೆಗೆ ನಮಗೆ ಚಳಿಗಾಲದಲ್ಲಿ ನಮ್ಮ ಲಿಪ್ಸನ್ನು ಆ ಥರ ಕೇರ್ ಮಾಡ್ಕೊಂಡಾದ್ಮೇಲೆ ಒರೆಸ್ಕೊಂಡಾದ್ಮೇಲೆ ನಮ್ಮ ಫುಲ್ ರಫ್ ಅನ್ಸಿರುತ್ತೆ, ಒಂದು ಸ್ವಲ್ಪ ಉರಿ ಬರುತ್ತಲ್ವ. ಸೊ ಆದ್ದರಿಂದ ನಾವು ಲಿಪ್ ಬಾಮ್ ಅಥವಾ ಲಿಪ್ ಕೇರ್ ಇದನ್ನ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ. ಅದು ಹಚ್ಕೋಬೇಕಾ, ಹಚ್ಕೊಂಡಾಗ ಮಸಾಜ್ ನಮ್ಗೆ ಏನು ಸ್ವಲ್ಪ ಉರಿ ಏನಾರು ಇದ್ದರೆ ಆ ಥರ, ಇವಾಗ ನಾವು ಐಬ್ರೋ ಮಾಡ್ಕೊಂಡಾಗ ಯಾವ ಥರ ಹಚ್ಕೊಳ್ತೀವಲ್ಲ ಆ ಥರ ಈ ಥರ ಲಿಪ್ ಬಾಮ್ನ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಆರೈಕೆ ಮಾಡ್ಕೊಳ್ಳಿ. ಇದಕ್ಕೇನು ಟೈಮ್ ಜಾಸ್ತಿ ಬೇಕಾಗಲ್ಲ, ಬಟ್ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸೋದ್ರಿಂದ ಅಷ್ಟು ಟೈಮ್ ತೊಗೊಂಡಿದ್ದೀನಿ ಅಷ್ಟೇ. ಫಾಸ್ಟಾಗಿ ಕೂಡ ಮಾಡ್ಕೊಂಬಿಡ್ಬೋದು, ಬೇಗ ಕೂಡ ಆಗುತ್ತೆ. ಇದೆಲ್ಲ ನಾನು ಹೇಳ್ತಕ್ಕಂಥ ಟಿಪ್ಸ್ ಆಗಲಿ, ನಾನು ಈ ಲಾಗ್ ಟೋಟಲಾಗಿ ಈ ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ದಿನ ನನಗೆ ಇಷ್ಟ ಹೆಂಗಿತ್ತು, ಇವತ್ತು ತುಂಬ ಲೆಂತಿ ಆಯಿತು. ಪೇಷನ್ಸಿಂದ ನೋಡ್ತಕ್ಕಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಆ ಥರ ಕಾಣಿಸುತ್ತೆ ತುಂಬ, ನೋಡಿ ಪಿಂಕ್ ಪಿಂಕಾಗಿ ಕೂಡ ಕಾಣಿಸುತ್ತೆ. ನಂದು ಕೂಡ ಲೈಟಾಗಿ ಸ್ವಲ್ಪ ಕಪ್ ಕಪ್ಪಾಗಿತ್ತು, ಈಗ ನೋಡಿ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ವಾರದಲ್ಲಿ 2 ಸರಿ ಈ ಟಿಪ್ಸನ್ನು ಟ್ರೈ ಮಾಡಿ.
ಹಾಯ್ ಫ್ರೆಂಡ್ಸ್, ಹಾಂ ನೋಡಿ ಮುಗೀತಿಲ್ಲ ಇಷ್ಟೇ. ನನ್ನ ಡೈಲಿ ಇದೇ ಇರುತ್ತೆ, ಡೈಲಿ ರೊಟೀನು. ಸ್ವಲ್ಪ ಚೇಂಜಸ್ ಇರುತ್ತೆ. ಏನಂದರೆ ಈವ್ನಿಂಗ್ ಪೂಜೆ ಮಾಡ್ತೀನಿ ನಾನು. ಡೈಲಿ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲ್ಲ, ಅದೇ ಹೇಳಿದ್ದೀನಲ್ವ ನಿಮಗೆ, ಬೆಳಗ್ಗೆ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ. ನಾನಂತಲ್ಲ, ನನ್ನ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ನನಗೆ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ನಾನು ಎವ್ರಿ ಡೇ ಸಂಡೇ ಒಂದು ಬಿಟ್ಬಿಟ್ಟು ಪ್ರತಿದಿನ ನಂದು ಪೂಜೆ ಇರುತ್ತೆ, ಬಟ್ ಈವ್ನಿಂಗ್ ಇರುತ್ತೆ. ಈಗಲೂ ಕೂಡ ಆಯಿತು, ಎಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವ. ಎಲ್ಲ ಆದಮೇಲೆ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು, ಮನೆಯೆಲ್ಲ ಮತ್ತೆ ಒಂದ್ಸರಿ ಕ್ಲೀನ್ ಮಾಡಿಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು, ಅದನ್ನೆಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ನಾನು ಅದೆಲ್ಲ ವೀಡಿಯೋ ಮಾಡೋದು ತುಂಬ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಕಿಚನಲ್ಲಿ ಸ್ವಲ್ಪ ಏನು ಕೆಲಸ ಇತ್ತು ಅದನ್ನು ತೋರಿಸಿದ್ದೀನಿ. ಜೊತೆಗೆ ಲಿಪ್ ಕೇರ್ನ ಯಾವ ರೀತಿ ಕೇರ್ ಮಾಡ್ಕೊಳ್ಳೋದು ಚಳಿಗಾಲದಲ್ಲಿ ಅಂತ ಹೇಳ್ಬಿಟ್ಟು ಅದನ್ನೊಂದು ಸ್ವಲ್ಪ ತೋರಿಸ್ಬೇಕನ್ನಿಸ್ತು. ಹಂಗಾಗಿ ಸ್ವಲ್ಪ ಲೆಂತಿ ಆಗಿದೆ. ಯಾರಿಗಾದರೂ ಸ್ವಲ್ಪ ಬೋರ್ ಆದರೆ ದಯಮಾಡಿ ಕ್ಷಮಿಸಿ. ಇಷ್ಟು ಲೆಂತಿ ನಾನು ಯಾವಾಗಲೂ ಜಾಸ್ತಿ ಮಾಡೋದಿಲ್ಲ, ಬಟ್ ಇವತ್ತೇನೋ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಾಳ್ಮೆಯಿಂದ ಇಷ್ಟು ಲೆಂತಿ ವಿಡಿಯೋನ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. Bye, take care.